ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ತುಂಬ ಡಿಫ್ರೆಂಟ್ ಆಗಿರುವಂಥ ಗೆಣಸಿನ ಸ್ನ್ಯಾಕ್ಸ್ ಮಾಡಕ್ಕುಂತೀನಿ. ಸ್ವೀಟ್ ಪೊಟ್ಯಾಟೊ 65 ಅಂತ ಇದ್ರ ಹೆಸರು. ಕ್ರಿಸ್ಪಿ ಇರುತ್ತೆ ಫುಲ್ಲು, ನಿಮ್ಗೆ ಸೌಂಡ್ ಕೇಳಿಸಿರ್ಬೇಕು ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ. ಖಡಕ್ ಇರ್ತಾವು. ಸಾಯಂಕಾಲ ಬೆಳಗ್ಗೆ ಯಾವಾಗಾದ್ರೂ ಸ್ನ್ಯಾಕ್ಸ್ ತಿನ್ಬೋದು ಎಲ್ಲರೂ. ಬರ್ರಿ ಯಾವ ಥರ ಮಾಡೋದು ಅಂತ ನೋಡಿರಿ. ನಾನು ಒಂದು 2 ಗೆಣಸು ತೊಗೊಂಡಿನಿ, ಅಂದರೆ ಒಂದು ಅರ್ಧ kg ಗೆಣಸು ತೊಗೊಂಡಿನಿ. ಈಗ ಗೆಣಸಿಂದು ಮ್ಯಾಗಿಂದು ದುಬ್ಬ ತೆಗೆದು ಬಿಡೋಣ, ಸಿಪ್ಪೆ ಮ್ಯಾಗಿಂದು ತೆಗೆದು ಹಂಗನೂ ಮಾಡ್ಬೋದು, ಬಟ್ ನಾನು ತೆಗಿಯಕೊಂತೀನಿ. ಇದನ್ನು ತೆಗೆದು ತೆಳ್ಳಗೆ ಕಟ್ ಮಾಡ್ಕೋಬೇಕು ಫುಲ್. ನೀವು ದಪ್ಪ ಮಾಡ್ಕೊಂಡ್ಬಿಟ್ರೆ ಜಲ್ದಿ ಫ್ರೈ ಆಗಲ್ಲ, ಕ್ರಿಸ್ಪಿ ಆಗಲ್ಲ, ಒಳಗೆ ಮೆತ್ತಗೆ ಉಳಿದು ಬಿಡುತ್ತೆ. ಹಾಗಾಗಿ ಅದನ್ನ ಫುಲ್ ತೆಳ್ಳಗೆ ಅದು ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ ಯಾವ ಥರ ಮಾಡ್ಕೋಬೇಕಂತ. ತೆಳ್ಳಗೆ ಕಡ್ಡಿ ಥರ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಕ್ರಿಸ್ಪಿ ಆಗುತ್ತೆ. ಒಂದು ಸಲ ಕರ್ದಿಟ್ಟು ನೋಡಿರಿ, ಸಣ್ಣಗೆ ಕರ್ದಿಟ್ಟು ನೋಡಿರಿ. ಆಗಲಿಲ್ಲ ಅಂದ್ರೆ ಬೇಕಂದ್ರೆ ಇನ್ನೊಂದು ಸಲ ಬೇಕಾದರೆ ಫ್ರೈ ಮಾಡ್ಕೋಬೋದು ನೀವು. ನೋಡಿರಿ, ಕಟ್ ಮಾಡಕ್ಕಂತಾನೆ ದುಬ್ಬ ಎಲ್ಲ ತೆಗೆದೆ ಈ ಥರ ತೆಳ್ಳಗೆ ಮಾಡಿಕೊಂಡು, ಮತ್ತು ಅದು ಅಗಲ ಐತಲ್ಲ ಅದನ್ನು ಹಂಗೆ ಕರಿಬಾರ್ದು, ಅದ್ರೊಳಗೆ ಮತ್ತು ಒಂದರದಾಗ ಎರಡು ಮಾಡಿರಿ. ನೋಡಿರಿ, ಈಗ ಅಗಲ ಐತಲ್ಲ ಅದು ಮೆತ್ತಗಾಗ್ಬಿಡುತ್ತೆ ನೀವು ಕರೆದ ಮೇಲೆ. ಹಾಗಾಗಿ ಅದನ್ನು ಒಂದ್ರಾಗ ಮತ್ತೆ ಎರಡು ಆ ಥರ ತೆಳ್ಳಗೆ ಕಟ್ ಮಾಡ್ಕೋಬೇಕು. ನಾವು ಎಷ್ಟು ತೆಳ್ಳಗೆ ಮಾಡ್ಕೋತೀವಲ್ಲ ಅಷ್ಟು ಕ್ರಿಸ್ಪಿ ಆಗ್ತಾವೆ. ಭಾಳ ಚಲೋ ಆಗ್ಯಾವು, ಟೇಸ್ಟ್ ಅಂತೂ ಸೂಪರ್ ಆಗ್ಯಾವು. ಈ ಥರ ಸ್ನ್ಯಾಕ್ಸ್ ಮಾಡಿಟ್ಕೊಂಡ್ರೆ ಹೊರಗಿಂದ ಯಾವ ಥರ ಎಣ್ಣೆ ಒಳಗೆ ಕರಿದಿರ್ತಾರೋ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಮನೆಯೊಳಗೆ ಮಾಡ್ಕೊಳ್ಳೋದು ಎಷ್ಟು ಚಲೋ ಅಲ್ಲ ನೋಡಿರಿ. ನಾನು ಎಲ್ಲನೂ ಕಟ್ ಮಾಡಿಕೊಂಡು ಇಷ್ಟ ಅದು ನೋಡಿರಿ, ಬರೀ ಅರ್ಧ kg ಗೆಣಸಿಗೆ ಇಷ್ಟ ಕೊಂಡು ಆಗ್ಯಾವು. ಬರೀ ಏನೇನು ಹಾಕಿ ಮಾಡ್ತೀನಿ ನೋಡೋಣ. ಒಂದು ಪಾತ್ರೆಗೆ ಒಂದು 2 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಯಾಕಂದ್ರೆ ಫುಲ್ ಕ್ರಿಸ್ಪಿ ಆಗ್ಬೇಕಂದ್ರೆ ಅಕ್ಕಿ ಹಿಟ್ಟು 2 ಸ್ಪೂನು, ಆಮೇಲೆ 2 ಸ್ಪೂನು ಕಾರ್ನ್ಫ್ಲೋರು, 2 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊತೀನಿ. ಎರಡು ಮಿಕ್ಸ್ ಮಾಡಿದ್ರೆ ನಮಗೆ ಸ್ನ್ಯಾಕ್ಸು ಫುಲ್ ಕ್ರಿಸ್ಪಿ ಆಗ್ತಾವೆ, ಖಡಕ್ ಆಗ್ತಾವೆ. 2 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನು ಕಾರ್ನ್ಫ್ಲೋರ್ಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಫುಡ್ ಕಲರ್ ಹಾಕ್ಕೊತೀನಿ. ಯಾಕಂದ್ರೆ ಕಲರ್ ಇರಲಿಲ್ಲ ಅಂದರೆ ಚಂದ ಕಾಣಲ್ಲ, ಅದಕ್ಕೋಸ್ಕರ ಕಲರ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊರಿ. ಫುಲ್ ತೆಳ್ಳಗಾಗ್ಬಿಟ್ರೆ ಕೋಟಿಂಗ್ ಸರಿಯಾಗಲ್ಲ, ಕೋಟಿಂಗ್ ಜಾಸ್ತಿ ಆಗಲಿಲ್ಲ ಅಂತಂದ್ರೆ ಕ್ರಿಸ್ಪಿ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಕೋಟಿಂಗ್ ಜಾಸ್ತಿನೇ ಇರಬೇಕು ಅಂದ್ರೆ ಅದನ್ನ ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ನಾ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಿಮಗೀಗ, ನೋಡ್ತೀರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋರಿ, ಜಾಸ್ತಿ ಹಾಕೊಂಡ್ಬಿಟ್ರೆ ಮೊದ್ಲನ ಫುಲ್ ನೀರ್ನಂಗೆ ಆಗ್ಬಿಟ್ರೆ ಕೋಟಿಂಗ್ ಚಂದ ಆಗಂಗಿಲ್ಲ ನೋಡಿರಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋರಿ, ಈಗಿನ್ನೂ ಭಾಳ ಗಟ್ಟಿ ಐತಿದು, ಯಾಕಂದ್ರೆ ಕೋಟಿಂಗ್ ಪ್ರಾಬ್ಲಮ್ ಆಗುತ್ತೆ, ಹತ್ತದೇ ಇಲ್ಲ. ತೀರ ತೆಳ್ಳಗಾದ್ರೂ ಕೋಟಿಂಗ್ ಸರಿಯಾಗಲ್ಲ, ದಪ್ಪ ಆದರೂ ಆಗಲ್ಲ. ನೋಡಿರಿ, ಈ ಥರ ಕನ್ಸಿಸ್ಟೆನ್ಸಿ ಇರಲಿ. ನೋಡಿದ್ರಲ್ಲ, ದೋಸೆ ಹಿಟ್ಟಿನ ಹದಕ್ಕಾಗೈತಿ. ಈಗ ಇದ್ರೊಳಗೆ ಕಟ್ ಮಾಡಿರುವಂಥ ಗೆಣಸು ಅದಾವಲ್ಲ, ಅವನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ನಾನು ಇದಕ್ಕೆ ಖಾರ ಈಗ ಹಾಕಲ್ಲ ಸ್ನೇಹಿತರೆ, ಎಣ್ಣೆ ಒಳಗೆ ಈಗ ಹಾಕಲ್ಲ. ನಾನು ಇದನ್ನೆಲ್ಲ ಕರೆದ ಮೇಲೆ ಅದು ಆರಿದ ಮೇಲೆ ಆಮೇಲೆ ಬೇರೆ ಒಗ್ಗರಣೆ ಹಾಕ್ತೀನಿ. ಅದನ್ನು ಯಾವ ಥರ ಹಾಕ್ತೀನಿ ಅಂತ ನೀವು ಈ ವಿಡಿಯೋ ಎಂಡ್ವರೆಗೆ ನೋಡ್ಕೋರಿ, ಅಂದ್ರೆ ಗೊತ್ತಾಗತ್ತೆ ಯಾವ ಥರ ಮಾಡೀನಿ ಅಂತ. ನೋಡಿದ್ರಲ್ಲ, ಈಗ ಇದನ್ನು ಇದ್ರೊಳಗೆ ಚೆಂದಾಗಿ ಎಲ್ಲ ಕೋಟ್ ಆಗಬೇಕು, ಕಂಪ್ಲೀಟ್ ಅಷ್ಟು ಕೋಟ್ ಆಗುವಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ ನೀಟಾಗಿ ಎಲ್ಲನೂ ಕೈಲೇ ಮಾಡ್ಕೋರಿ. ಬೇಕಂದ್ರೆ ನೋಡಿರಿ ಎಷ್ಟು ಕಲರ್ಫುಲ್ ಆಯ್ತು, ಎಷ್ಟು ಚೆಂದಾಗೈತೆ ನೋಡಿರಿ, ಹೌದಲ್ಲ. ಈಗ ಇದನ್ನೇನು ಮಾಡಬೇಕು, ನಾನು ಈಗ ಒಂದು ಪಾತ್ರೆಗೆ ಎಣ್ಣೆ ಕಾಯಕ್ಕೆ ಇಡ್ತೀನಿ. ನೋಡಿರಿ ಕಲರ್ ಎಷ್ಟು ಚೆಂದಾಗೈತಿ. ನೀವು ಕಲರ್ ಬೇಡ ಅಂದ್ರೆ ಅದು ಆಪ್ಷನ್, ಹಂಗನೂ ಮಾಡ್ಕೋಬೋದು.
ನಾನು ಹಾಕೀನಿ ಚಂದ ಕಾಣಿಸ್ತಾವ ಅಂತೇಳಿ. ಈಗೇನು ಮಾಡಿರಿ, ಒಂದು ಪಾತ್ರೆಗೆ ಎಣ್ಣೆ ಕಾಯಕ್ಕಿಟ್ಟೀನಿ ಸ್ನೇಹಿತರೆ ನಾನು ಆಲ್ರೆಡಿ. ಈಗ ಒಂದೊಂದು ಒಂದೊಂದು ಈ ಥರ ಬಿಡಿಸಿ ಹಾಕ್ರಿ. ನನಗೆ ಕೈಗೆ ಅದು ಕಲರ್ ಹತ್ತಬಾರ್ದಂತ ಗ್ಲೌಸ್ ಹಾಕ್ಕೊಂಡೀನಿ. ಈಗ ಒಂದೊಂದು ಒಂದೊಂದು ಬಿಟ್ಟು ಸಣ್ಣ ಉರಿಯೊಳಗೆ ಕರಿಬೇಕು. ಫುಲ್ ನೀವು ಜೋರು ಇಟ್ಬಿಟ್ರಂದ್ರೆ ಮ್ಯಾಲೆ ಖಡಕ್ ಆಗ್ತಾವು, ತೆಗೆದ ಮೇಲೆ ಮತ್ತೆ ಮೆತ್ತಗಾಗ್ತಾವೆ. ಹಾಗಾಗಿ ಅದನ್ನ ಸಣ್ಣಗೆ ಇಟ್ಕೊಂಡು ಒಂದು ಸ್ವಲ್ಪ ಪೇಷನ್ಸ್ಲಿಂದ ಒಂದು 5-10 ನಿಮಿಷನ ಬೇಕಾಗುತ್ತಾ ಸಣ್ಣಗೆ ಕರೀರಿ. ನೋಡಿರಿ, ಈ ಥರ ಬಿಡಿಸಿ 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 ಹಾಕ್ರಿ. ಸಣ್ಣಗೆ ಇಟ್ಕೊಂಡು ಹೊಳಿಸಿ ಹೊಳಿಸಿ ಹಾಕಿ ಕರಿದ್ರಿ ಅಂದ್ರೆ ಫುಲ್ ಕ್ರಿಸ್ಪಿ ಆಗ್ತಾವೆ, ಮಸ್ತ್ ಆಗ್ತಾವೆ. ಸ್ನ್ಯಾಕ್ಸ್ ಟೈಮ್ ಮನೆಯೊಳಗೆ ಮಾಡಿ ಇಟ್ಕೋಬೋದು. ಹೊರಗಿಂದ ತಂದ್ರೆ ಎಷ್ಟು ಒಂದು ಟೈಮ್ಗೆ ಖಾಲಿನ ಆಗಿಬಿಡ್ತಾವೆ. ನೀವು 100 ರೂಪಾಯಿಗೆ ಒಂದು ಪಾವು kg, 120 ರೂಪಾಯಿ ಕೊಟ್ಟು ಪಾವು kg ತಂದಿರ್ತೀರಿ, ಕಾಲು kgನ. ಒನ್ ಟೈಮ್ ಎಲ್ಲರೂ ಫ್ಯಾಮ್ಲಿ ಕುಂತು ತಿಂದ್ರೆ ಖಾಲಿ ಆಗ್ತಾವೆ. ನೋಡಿರಿ, ಇದು ಬರೀ ಅರ್ಧ kg ಗೆಣಸು ತೊಗೊಂಡು ಈ ಥರ ಮಾಡಿಟ್ಕೊಂಡ್ರೆ ಎಷ್ಟಾಗ್ತಾವೆ, ಸಿಕ್ಕಾಪಟ್ಟೆ ಆಗ್ತಾವೆ. ಒಂದು 4-5 ದಿನ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತಾವೆ. ಒಂಥರ ಕುರ್ಕುರೆ ಥರನೂ ಆಗಿರ್ತಾವೆ, ಸ್ವೀಟ್ ಸ್ವೀಟ್ ಖಾರ ಖಾರ ಭಾಳ ಚಲೋ ಆಗ್ಯಾವೆ. ನೀವು ಒಂದು ಸಲ ಮಾಡಿ ನೋಡಿರಿ. ನೋಡಿರಿ, ಈಗ ನಾ ಸಣ್ಣಗೆ ಇಟ್ಕೊಂಡು ಇವನ್ನ ಕರೆದೆ. ಕರೆದು ಈಗ ಇವನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ, ಸ್ವಲ್ಪ ಆರ್ಕೊಳ್ಳವು. ನೋಡಿರಿ, ಕಲರ್ ನೋಡಿರಿ ಎಷ್ಟು ಫುಲ್ ಕ್ರಿಸ್ಪಿ, ಆಮೇಲೆ ಕಲರ್ ನೋಡಿರಿ ಎಷ್ಟು ಬ್ಯೂಟಿಫುಲ್ ಆಗ್ಯಾವಲ್ಲ. ನೋಡಿರಿ, ಸಣ್ಣಗೆ ಇಟ್ಕೊಂಡು ಕರಿಬೇಕು ಅವನ್ನ. ನೀವು ಅಕಸ್ಮಾತ್ ಇದು ಒಂದು ಸಲ ಕರ್ದು ಹಾಕಿದಾಗ ಒಂದು ತಣ್ಣಗಾದ್ಮೇಲೆ ಒಂದು ಚೆಕ್ ಮಾಡ್ಕೊರಿ, ಅವು ಇನ್ನೂ ಸ್ವಲ್ಪ ಒಳಗೆ ಸಾಫ್ಟ್ ಅದಾವಪ್ಪ ಅಂತಂದ್ರೆ ಆರಿದ ಮೇಲೆ ಇನ್ನೂ ಒಂದು ಸಲ ಕರ್ಕೊಬೋದು ನೀವು. ಓಕೆನಾ? ನಾ ಕರ್ದಿಟ್ಕೊಂಡೆ. ಈಗ ಇದನ್ನ ಒಗ್ಗರಣೆ ಹೆಂಗೆ ಮಾಡೋದಂದ್ರೆ, ಒಂದು ಪಾತ್ರೆಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ, ಒಂದು 4-5 ಜಿಂಜರ್ ತೊಗೊಂಡೀನಿ, ಸಾರಿ ಗಾರ್ಲಿಕ್ ತೊಗೊಂಡೀನಿ, ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಅದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕೋರಿ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊರಿ, ಸ್ವಲ್ಪ ಲೈಟ್ ಫ್ರೈ ಮಾಡ್ಕೊರಿ ಎರಡೂ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ. ಅದಕ್ಕೆ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ನೀವು ತಿನ್ನೋದ್ರ ಮೇಲೆ ಡಿಪೆಂಡ್. ನಾವು ಒಂದು 2 ಸ್ಪೂನು ಖಾರದ ಪುಡಿ ಹಾಕ್ಕೊಂಡೀನಿ, ಅಚ್ಚ ಖಾರದ ಪುಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಈಗ ಚೆಂದಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯೊಳಗೆ ಬೆಳ್ಳುಳ್ಳಿ ರೋಸ್ಟ್ ಆಗಬೇಕು ಅವು. ಅಂದರೆ ಇದ್ರ ಜೊತೆ ಜೊತೆ ಅದನ್ನು ಒಂದೊಂದು ತಿಂದಾಗ ಮಜಾ ಬರುತ್ತೆ. ನೋಡಿರಿ, ಈ ಥರ ಆತಲ್ಲ. ಈಗ ಕರ್ದಿಟ್ಟಿರುವಂಥ ನೋಡಿರಿ ಇಷ್ಟು ತಗೊಂಡಾಗ್ಯವು. ಕರ್ದಿಟ್ಟಿರುವಂಥ ಇವನ್ನ ಗೆಣಸಿನ 65ನ ಇದ್ರೊಳಗೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಬಿಡ್ರಿ. ಒಗ್ಗರಣೆ ಸ್ವಲ್ಪ ತಂಪಾಗಿಂದ ಮಿಕ್ಸ್ ಮಾಡಿರಿ, ಇಲ್ಲಾಂದ್ರೆ ವಾಪಸ್ ಇದು ಮೆತ್ತಗಾಗೋ ಆಗಬಾರ್ದು, ಆಗಲ್ಲ. ನಮಗಂತೂ ಆಗಿಲ್ಲ. ನೋಡಿರಿ ಎಷ್ಟು ಚಂದ ಬಂದವಂತ. ಈ ಥರ ಮಾಡಿ ಮನೆಯೊಳಗೆ ಸ್ಟಾಕ್ ಮಾಡಿ ಇಟ್ಕೋರಿ. ಒಳ್ಳೆ ಎಣ್ಣೆ ನಾವು ಮಾಡಿರೋದು ಸ್ಟಾಕ್ ಮಾಡಿದ್ರು ಏನೂ ಹೆಲ್ತ್ ಪ್ರಾಬ್ಲಮ್ ಆಗಲ್ಲ. ಹೊರಗಿಂದ ಏನಾನು ಕರ್ದು ಎಣ್ಣೆಯೊಳಗೆ ಕರೆದು ಕರೆದು ಅದು ಒಂಥರ ವಿಷಪೂರಿತ ಆಗಿಬಿಟ್ಟಿರ್ತೈತಿ, ಹೆಲ್ತನೂ ಹಾಳಾಗುತ್ತಾ. ನೋಡಿದ್ರಲ್ಲ, ನೀವು ಒಂದು ಸಲ ಮನೆಯೊಳಗೆ ಎಲ್ಲರಿಗೂ ಮಾಡಿಕೊಟ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you so much.